ನಂಬಿಕೆ ಎಂದರೆ ಅಂಧವಿಶ್ವಾಸವಲ್ಲ, ಅದು ದೇವರ ದಾರಿಯ ಬೆಳಕು. ಈಗಾಗಲೇ ನಾವು ರಾಮಾಯಣದಲ್ಲಿ ರಾಮನ ಶೌರ್ಯ, ಸೀತೆಯ ತಪಸ್ಸು, ಲಕ್ಷ್ಮಣನ ನಿಷ್ಠೆ ಬಗ್ಗೆ ಕೇಳಿದ್ದೇವೆ. ಆದರೆ ಅವರ ದಾರಿಯಲ್ಲಿ ಬಂದ ಒಂದು ಸಣ್ಣ ಘಟನೆ, ದೇವರಿಗೆ ನಂಬಿಕೆಯಿಂದ ಕಾಯುತ್ತಿದ್ದ ಶಬರಿಯ ಕತೆ, ದೇವನನ್ನೇ ತನ್ನ ಮನೆಗೆ ಕರೆದು ತಂದ ಮಾಯೆ. ಈ ಕತೆ ಕೇವಲ ಭಕ್ತಿಯಷ್ಟೇ ಅಲ್ಲ, ಅದು ಮಾನವ ಸಂಬಂಧಗಳ ಶುದ್ಧತೆಯ ಸಾರವೂ ಹೌದು. ಅರಣ್ಯವಾಸದ ಸಮಯದಲ್ಲಿ ರಾಮ ಮತ್ತು ಲಕ್ಷ್ಮಣ ಸೀತೆಯನ್ನು ಹುಡುಕುತ್ತಾ ದಂಡಕಾರಣ್ಯದಲ್ಲಿ ಸಂಚರಿಸುತ್ತಿದ್ದರು. ಆ ಕಾಡು ಅನೇಕ ಋಷಿಗಳ ಆಶ್ರಮಗಳನ್ನು ಹೊಂದಿತ್ತು. ಆದರೆ ಒಂದು ಆಶ್ರಮವನ್ನು ಅವರು ಕಂಡಾಗ ರಾಮನ ಹೃದಯವೇ ತಗ್ಗಿದಂತಾಯಿತು. ಅದು ಶಬರಿಯ ಆಶ್ರಮ. ಆಕೆಯು ಶಬರ ಜನಾಂಗದ ಹಿಂದುಳಿದ ವರ್ಗದ ಮಹಿಳೆ. ಮಕ್ಕಳಾಗಿದ್ದಾಗಲೇ ಸನ್ಯಾಸಿಯಾಗಿದ್ದಳು. ಋಷಿ ಮಾತಂಗನು ಆಕೆಗೆ ಆಶ್ರಯ ನೀಡಿ ಆಕೆಯನ್ನು ಭಕ್ತಿಯ ದಾರಿಯಲ್ಲಿ ಗುರುತಿಸಿದ್ದರು. ಮಾತಂಗ ಋಷಿ ತನ್ನ ಅಂತಿಮ ಕ್ಷಣದಲ್ಲಿ ಶಬರಿಯನ್ನು ಒಂದು ಮಾತು ಕೊಡಿಸುತ್ತಾರೆ. ರಾಮನು ಒಮ್ಮೆ ಇಲ್ಲಿ ಬಂದು ನಿನ್ನ ಆಶ್ರಮದಲ್ಲಿ ಭಿಕ್ಷೆ ಸ್ವೀಕರಿಸುತ್ತಾನೆ. ಅದರಿಂದ ಆರಂಭವಾಗುತ್ತೆ ನಂಬಿಕೆಯ ಮಹಾಪ್ರಯಾಣ. ಅವಳು ತನ್ನ ಆಶ್ರಮವನ್ನು ತೊಳೆದಳು, ಹೂವಿನಿಂದ ಅಲಂಕರಿಸಿದಳು. ರಾಮನಿಗಾಗಿ ಮಾವಿನ ಹಣ್ಣನ್ನು ಆರಿಸಿ ಯಾವ ಹಣ್ಣು ಹೆಚ್ಚು ಸಿಹಿಯಾಗಿರಬಹುದು ಎಂಬ ಪರೀಕ್ಷೆ ನಡೆಸಿದಳು. ಹೀಗೆ ಪ್ರತಿದಿನ ತಯಾರಿ. ದಿನ, ತಿಂಗಳು, ವರ್ಷಗಳು ಕಳೆಯುತ್ತವೆ. ಆದರೆ ಶಬರಿ ನಂಬಿಕೆಯಲ್ಲಿ ಮರೆಯುತ್ತಾಳೆ ಕಾಲದ ಲೆಕ್ಕವನ್ನೇ. ರಾಮ ಮತ್ತು ಲಕ್ಷ್ಮಣ ಆಕೆಯ ಆಶ್ರಮದವರೆಗೂ ಬಂದಾಗ ಶಬರಿ ಕಾಲಿಗೆ ಬಿದ್ದಳು. ರಾಮ, ನೀನು ನಿಜವಾಗಿಯೂ ಬಂದೆ. ನನ್ನ ಮಾತಂಗನ ವಾಕ್ಯ ಸತ್ಯವಾಯಿತು. ಅವಳ ಎದೆ ತುಂಬಿ ಹರಿಯುತ್ತದೆ. ನಿಜವಾದ ಭಕ್ತನಿಗೆ ದೇವರು ಬರುವ ಪ್ರಸಂಗ ಇಲ್ಲಿ ಇರುತ್ತದೆ. ರಾಮ ತಾನು ರಾಜಕುಮಾರನಾಗಿದ್ದರೂ ಶಬರಿಯ ಎಳೆದ ಹಣ್ಣುಗಳನ್ನು ಸಂತೋಷದಿಂದ ಸೇವಿಸುತ್ತಾನೆ. ಇದು ಕೇವಲ ನಂಬಿಕೆಯ ವಿಜಯವಲ್ಲ, ಇದು ಸಮಾಜದ ಎಡಬಿಡಿಯ ಲೇಖನದ ವಿರುದ್ಧದ ದೇವರ ಉತ್ತರ. ರಾಮನ ಶಬರಿಯ ಕುರಿತು ಮಾತುಗಳು. ತಾಯಿಯು ನಂಬಿಕೆಯ ರೂಪ. ನಾನು ಇಲ್ಲಿಗೆ ಬರುವವರೆಗೂ ಅವಳ ಪ್ರಾರ್ಥನೆ ನಿರಂತರ ಹರಿಯುತ್ತಿತ್ತು. ಅವಳ ಭಕ್ತಿ ನನ್ನನ್ನು ಎಳೆದಿದೆ. ಕಥೆಯ ತತ್ವ ಈ ನಂಬಿಕೆಯ ಶಕ್ತಿ ಯಾವ ಪಾಪ ದುಃಖವನ್ನು ಮೀರಿಸುತ್ತದೆ. ದೇವರು ಸಂಪ್ರದಾಯಗಳ ಪ್ರಕಾರವಲ್ಲ, ನಿಷ್ಠೆಯ ಪ್ರಕಾರ ಬರುವುದು. ನಿಜವಾದ ಶುದ್ಧ ಮನಸ್ಸುಳ್ಳ ಭಕ್ತಿಯ ಮುಂದೆ ದೇವರು ದಾಸನಾಗುತ್ತಾನೆ.